ಮಳಿಗೆ ಈ ಪಾಠ ಬರೆದವರು ಸಮಿತಿ ರಚನೆ. ಕನಕನಹಳ್ಳಿ, ದಿನಾಂಕ 14-11-2024. ಪ್ರೀತಿಯ ಸಹೋದರಿ ಸೌಜನ್ಯಳಿಗೆ ನಿನ್ನ ಅಣ್ಣನು ಮಾಡುವ ಆಶೀರ್ವಾದಗಳು. ನಾವು ಮನೆಯಲ್ಲಿ ಎಲ್ಲರೂ ಕ್ಷೇಮವಾಗಿದ್ದೇವೆ. ನೀವು ಹಿಂಗೆ ಮನೆಯಲ್ಲಿ ಕ್ಷೇಮ ಅಂದ್ರ ಹಿಂಗೆ ಸಂತೋಷದಿಂದ ಇರ್ತಿರಲ್ಲ? ನೀನು ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲರೂ ಕ್ಷೇಮವಾಗಿರುವಿರಿ ಎಂದು ಆಶಿಸುತ್ತೇನೆ. ಹಿಂಗ ಚಿಕ್ಕಮ್ಮ ಚಿಕ್ಕಪ್ಪ ಅಂದ್ರ ಹಿಂಗ ನಿಮ್ಮ ಕಾಕಿ ಆಗಿರ್ಬೋದು. ಹಿಂಗ ಕ್ಷೇಮವಾಗಿರುವಿರಿ ಅಂದ್ರ ಸಂತೋಷದಿಂದ ಇರು ಅಂತಾರ. ನಿನ್ನ ಪತ್ರ ತಲುಪಿತ್ತು. ನೀನು ಬರೆದ ಮಾಲಗಳ ವಿಷಯ ವಿಶೇಷವಾಗಿತ್ತು. ಹಿಂಗ ನೀ ಹಿಂಗ ಏನ್ರ ಪತ್ರ ಅದು ಬರೀತಿಲ್ಲ? ನನ್ನೂರಿನಲ್ಲೂ ಒಂದು ಮಳಿಗೆ ಇದೆ. ಅದು ನೀನು ತಿಳಿಸಿದ ಮಾಲಗಿಂತ ವಿಶೇಷವಾಗಿದೆ. ಅದುವೇ ಮಲ್ಲಾಜಿಯ ಮಳಿಗೆ. ಏನು ಅದರ ವಿಶೇಷ ಅಂತೀಯ? ಮುಂದೆ ಓದು, ಗೊತ್ತಾಗುತ್ತದೆ. ಅದ್ರ ವಿಶೇಷ ಅಂದ್ರ ಹಿಂಗ ಆ ಮಲ್ಲಾಜಿ ಬಲ್ಲಿ ಏನೇನು ಇರ್ತದ ಅದು ಎಲ್ಲ ಮುಂದೆ ಓದು, ಗೊತ್ತಾಗುತ್ತದ. ಮಿಠಾಯಿ ಎಂದರೆ ಎಲ್ಲರಿಗೂ ಇಷ್ಟ. ಅದರಲ್ಲೂ ಮಕ್ಕಳಿಗಂತೂ ಬಲು ಇಷ್ಟ. ಮಿಠಾಯಿ ಅಂದ್ರು ಗೊತ್ತು? ಹಾಗೆ ಮಿಠಾಯಿ ಏನ್ ಪೇಡ?
ಮಿಠಾಯಿ ಅಂದ್ರೆ ಪೇಡ ರೀ.
ಆಕೆ ನಮ್ಮೂರಿನ ಎಲ್ಲರಿಗೂ ಗೊತ್ತು. ಸುತ್ತಮುತ್ತಲಿನ ಊರಿನವರಿಗೂ ಚಿರಪರಿಚಿತಳು. ಮಲ್ಲಾಜಿಯಿಂದ ಮಿಠಾಯಿ ಪ್ರಸಿದ್ಧವೋ ಮಿಠಾಯಿಯಿಂದ ಮಲ್ಲಾಜಿ ಪ್ರಸಿದ್ಧವೋ ಗೊತ್ತಿಲ್ಲ. ಮಿಠಾಯಿ ಅಂದ್ರ ಪೇಡ ಮತ್ತು ಮಿಠಾಯಿ ಎರಡು ಇರುವ ಮಳಿಗೆ ಎಲ್ಲರಿಗೂ ಒಂದು ರೀತಿಯ ತಂಗುದಾಣ. ತಂಗುದಾಣ ವೇರಿ ಸರಿ. ಮಿಠಾಯಿ ಅಂದ್ರೆ ಹಿಂಗ ಮಲ್ಲಾಜಿ ಬಲಿ ಎಲ್ಲ ಎಲ್ಲ ಇರ್ತೀವಂತ. ಧನ್ಯವಾದಗಳು.